ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮದಲ್ಲಿ ಸಂತೋಷ್ ಗಂಡ್ರೋಳಿಯವರು ನೂತನ ಹಾರ್ವೆಸ್ಟರ್ ಮಷೀನ್ ಅನ್ನ ತಂದಿದ್ದಾರೆ. ಶ್ರೀ ಆದಿಶಕ್ತಿ ಹೊಳೆಮ್ಮ ದೇವಿಗೆ ಪೂಜೆ ಸಲ್ಲಿಸಿ, ನೂತನ ವಾಹನವನ್ನ ಪೂಜೆ ಮಾಡಿಸಿ, ನಂತರ ಮನೆಗೆ ತೆರಳಿ ಮನೆಯ ಮುಂದೆ ಹಾರ್ವೆಸ್ಟರ್ ಮಷೀನ್ ಅನ್ನು ಪೂಜೆ ಮಾಡಿಸಿ, ನಂತರ ಸಿಹಿ ಹಂಚಿ ಬಂದಂತಹ ಸಂಬಂಧಿಕರಿಗೆ ಹಾಗೂ ಸ್ನೇಹಿತರಿಗೆ ಭೋಜನ ಕೂಟವನ್ನ ಆಯೋಜಿಸಲಾಗಿತ್ತು. ಇದರ ಉಪಯೋಗ ಬಡಕುಂದ್ರಿಯ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ಲಭ್ಯವಿರುತ್ತದೆ. ಸೋಯಾಬೀನ್ ರಾಶಿ, ಭತ್ತದ ರಾಶಿ, ರಾಗಿಯ ರಾಶಿ, ಜೋಳದ ರಾಶಿ ಇವುಗಳನ್ನ ಯೋಗ್ಯ ದರದಲ್ಲಿ ಮಾಡಿಸಿಕೊಡಲಾಗುತ್ತದೆ. ಹಾರ್ವೆಸ್ಟರ್ ಮಷಿನ್ ಮಾಲೀಕರಾದ ಸಂತೋಷ್ ಗಂಡ್ರೋಳಿ ಇವರನ್ನ ಸಂಪರ್ಕಿಸಬಹುದು. ಇವರ ಮೊಬೈಲ್ ನಂಬರ್ 9731971311, 9731971311 ಈ ನಂಬರಿಗೆ ಸಂಪರ್ಕಿಸಬಹುದು. Bureau report Gangadhar Shiragavi, GS5 TV Kannada News, Hukkeri.